ಹಾಯ್ ಹಲೋ ಫ್ರೆಂಡ್ಸ್, ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ನನಗೆ ಶನಿವಾರ ಭಾನುವಾರ ಲೀವ್ ಇದ್ದಿದ್ದರಿಂದ ನಾನು ಇವತ್ತು ನಮ್ಮಮ್ಮ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಸೊ ನಾನು ತುಂಬ ದಿನ ಆಗಿತ್ತು ನಮ್ಮಮ್ಮ ಮನೇಲಿ ಸ್ಟೇ ಆಗಿ. ಮಾರ್ನಿಂಗ್ ಹೋಗ್ತಿದ್ದೆ, ಈವ್ನಿಂಗ್ ಹಾಗೆ ಬಂದುಬಿಡ್ತಾ ಇದ್ದೆ. ಸೊ ಓಕೆ, ಇವತ್ತೊಂದು ದಿನ ಇದ್ಬಿಟ್ಟು ನಾಳೆ ಬರೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ಲಿ ಹೋಗಬೇಕಾದ್ರೆ ಪ್ಲೇಸ್ ಎಲ್ಲ ತುಂಬ ಕಾಮ್ ಆಗಿತ್ತು. ಇಂಡಿವಿಜುವಲ್ ಹೌಸಸ್ ಏನಾದರೂ ಬೇಕು ಅಂದರೆ ಇಂಥ ಪ್ಲೇಸಸಲ್ಲಿ ನೀವು ತೊಗೊಂಡು ಇಂಡಿವಿಜುವಲ್ನ ಕಟ್ ಇಂಡಿವಿಜುವಲ್ ಹೌಸ್ನ ನೀವು ಕಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಅಫ್ಕೋರ್ಸ್ ಬ್ಯಾಂಗ್ಳೂರಲ್ಲಿ ಇವಾಗೆಲ್ಲ ಕಾಸ್ಟ್ಲಿ ಆಗೋಗಿದೆ. ಸೊ ನಾನು ನನ್ನ ಹಸ್ಬೆಂಡ್ ಅದೇ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲೇ ಎಲ್ಲಾದರೂ ಲೈಕ್ ಒಂದು ಎರಡು ಮೂರು ಸೈಟ್ ತೊಗೊಂಡಿದ್ದಿದ್ರೆ ಫ್ಯೂಚ್ ಅಂದರೆ ಮುಂದೆ ಯಾವಾಗಾದ್ರು ತೊಗೊಂಡ್ರೆ ಒಂದು ಹೌಸ್ ಕಟ್ಟಿಸ್ಕೊಂಡು ಇನ್ನು ಉಳ್ದಿದ್ದ ಹತ್ರ ನಾವು ಆರಾಮಾಗಿ ಏನಾದರೂ ಬೆಳ್ಕೋಬೋದು ಅಂತ. ತುಂಬಾ ಚೆನ್ನಾಗಿದೆ. ನನಗೆ ಇಂಥ ಪ್ಲೇಸಸ್ ತುಂಬಾ ಇಷ್ಟ ಆಗುತ್ತೆ. ಆಮೇಲೆ ನಾನು ಹೋಗಬೇಕಾದ್ರೆ ಯಾವಾಗಲೂ ನಿಮಗೆ ತೋರಿಸ್ತೀನಲ್ವ ಹುಸ್ಕೂರು ಕೆರೆ ಇದು. ಸೊ ಹೀಗೆ ಹೋಗೋದು ನಾವು ಯಾವಾಗ್ಲೂ. ತುಂಬಾ ಚೆನ್ನಾಗಿರುತ್ತೆ ಈ ಕಡೆ ಎಲ್ಲನೂ. ನನಗೆ ಸಖತ್ ಇಷ್ಟ ಆಗುತ್ತೆ ಈ ಥರ ಪ್ಲೇಸಸ್ಸು, ಗ್ರೀನರಿ ಪ್ಲೇಸಸ್ ಎಲ್ಲನೂ. ಹಾಗೆ ನಮ್ಮ ಪಾಪು ಕೂಡ ಅಷ್ಟೇ, ಅವನು ಸ್ವಲ್ಪ ಟೇಸ್ಟು ನನ್ನ ಥರನೇ ಇದೆ. ಸೊ ಅವನು ಈ ಥರದನ್ನೆಲ್ಲ ಇಷ್ಟಪಡ್ತಾನೆ. ಸೊ ನಾನಿವತ್ತು ನಮ್ಮ ಅಮ್ಮ ಮನೆಗೆ ಹೋದ್ಮೇಲೆ ಮತ್ತೆ ನಾನು ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ, ನೆಕ್ಸ್ಟ್ ಡೇ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇದು ಮಾರ್ನಿಂಗ್ ಆಲ್ಮೋಸ್ಟ್ ತ್ರೀ ತರ್ಟಿ. ನನಗೆ ಇವತ್ತು ನಿದ್ದೆನೇ ಬಂದಿರಲಿಲ್ಲ, ಅದಕ್ಕೋಸ್ಕರ ಸರಿ ನಮ್ಮಪ್ಪ ಇರ್ತಾರೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಕೆಳಗಡೆ ಬಂದಿದ್ದೆ. ಸೊ ನಾರ್ಮಲಾಗಿ ನಮ್ಮಪ್ಪ ಮೂರುವರೆಗೆ ಎದ್ದು ಅವರು ವ್ಯಾಪಾರಕ್ಕೆ ಹೋಗ್ತಾರೆ. ಸೊ ಅವರು ಹೋಗೋಕ್ಕೂ ಮುಂಚೆ ಪೂಜೆನ ಮಾಡ್ತಾರೆ. ಸೊ ಪೂಜೆನ ಮಾಡಿ ಆಮೇಲೆ ಹೋಗೋದು. ಈಗ ಇಲ್ಲಿ ಕೆಳಗಡೆ ಮನೇಲಿ ಯಾರೂ ಇರೋದಿಲ್ಲ, ಅಮ್ಮ ನನ್ನ ತಮ್ಮ ಎಲ್ಲ ಮೇಲೇ ಇರ್ತಾರೆ. ನಮ್ಮಪ್ಪ ಮಾತ್ರ ಇಲ್ಲಿ ಮಲಗ್ತಾರೆ, ಹಸುಗಳೆಲ್ಲ ಇರುತ್ತಲ್ವ, ಸೊ ಅದಕ್ಕೋಸ್ಕರ ಅವರು ಬೆಳಗ್ಗೆ ಹೊತ್ತು ನೋಡಿ ಈ ಥರ ಎಲ್ಲ ಮುಖ ಎಲ್ಲ ತೊಳ್ಕೊಂಡು ಬಟ್ಟೆ ಎಲ್ಲ ಉಟ್ಕೊಂಡು ಹೋಗಿರ್ತಾರೆ. ಬಟ್ ಸಂಜೆ ಅವರು ಅಂದರೆ ಸೈಕಲಲ್ಲಿ ಹೋಗೋದ್ರಿಂದ ಅವ್ರಿಗೆ ಬಾಡಿ ಪೇನ್ ಎಲ್ಲ ಇರುತ್ತಲ್ವ, ಸೊ ಅದಕ್ಕೆ ಅವರು ಕುಡಿತಾರೆ. ಸೊ ಬಟ್ ನಮ್ಗೆ ಯಾವತ್ತೂ ಅವರು ಮೋಸ ಮಾಡಲಿಲ್ಲ, ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ ನಾವು ಆವಾಗವಾಗ ಬೈತೀವಿ, ಬಟ್ ಆದರೆ ಯಾವಾಗಲೂ ನಾವು ಅದನ್ನೇ ಇದು ಮಾಡೋದಿಲ್ಲ, ಅದು ಅವ್ರ ಲೈಫ್ ಆಗಿರುತ್ತೆ. ಸೊ ಹೆಲ್ತ್ ವಿಚಾರದಲ್ಲಿ ಅಂತ ಬಂದಾಗ ನಾವು ಯೋಚನೆ ಮಾಡ್ತೀವಿ, ಬಟ್ ಅದೇ ನಾವು ಹೇಳಿದ್ದು ಅವ್ರು ಕೇಳಲ್ಲ. ಅವ್ರು ನಾವು ಹೇಳಿದ್ದು ಅವ್ರು ಕೇಳಲ್ಲ ಅಂದಮೇಲೆ ನಾವು ಪದೇ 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 ಹೇಳಿ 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 ಸುಮ್ಮನೆ ಮನೇಲಿ ಕಿರಿಕಿರಿ ಮಾಡ್ಕೋಬಾರ್ದಲ್ವ, ಅದಕ್ಕೋಸ್ಕರ ಇದೇ ಸೈಕಲಲ್ಲಿ ನಮ್ಮಪ್ಪ ವ್ಯಾಪಾರ ಮಾಡೋಕ್ಕೆ ಹೋಗೋದು. ಸೊ ಇದರಿಂದನೇ ನಮ್ಮನ್ನು ಈ ಹಂತದವರೆಗೂ ಬೆಳೆಸಿದ್ದಾರೆ ಅಂತ ಹೇಳ್ಬೋದು. ಸೊ ಚೇಪೆಕಾಯಿ ಮತ್ತು ಮಾವಿನ ಹಣ್ಣು ಇತ್ತು ಅಂತ ನಮ್ಮಪ್ಪ ಕವರಲ್ಲಿ ಹಾಕ್ತಾ ಇದ್ದಾರೆ. ನಮ್ಮಪ್ಪನೇ ಆಗಿರಲಿ ನಮ್ಮಮ್ಮನೇ ಆಗಿರಲಿ ಅವ್ರ ಕಷ್ಟದಿಂದನೇ ಬೆಳೆದಿದ್ದಾರೆ, ಯಾರ ಸಪೋರ್ಟು ಇಲ್ಲ. ಸೊ ಕೆಲವೊಂದು ಸಲ ನಾವು ಯೋಚನೆ ಮಾಡಿದ್ರೆ ನಮ್ಮ ತಂದೆ ತಾಯಿನೇ ನಮಗೆ ಇನ್ಸ್ಪಿರೇಷನ್ ಆಗಿರ್ತಾರೆ. ಸೊ ನಾವು ಯೋಚನೆ ಮಾಡಿದ್ರೆ ಮಾತ್ರ ಅದು ನಮಗೆ ಗೊತ್ತಾಗುತ್ತೆ ನಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಟ್ಟಿದ್ದಕ್ಕೆ ನಾವಿವತ್ತು ಒಂದು ಒಳ್ಳೆ ಪೊಸಿಷನಲ್ಲಿ ಇರ್ತೀವಿ ಅನ್ನೋದು. ಸೊ ಇದು ನಮ್ಮಪ್ಪ ನಮ್ಮಮ್ಮನ ಕಷ್ಟದಿಂದನೇ ಇವತ್ತು ನಾವು ಇಷ್ಟು ಮಾತ್ರ ಆದರೂ ಇದ್ದೀವಿ ಅಂತ ಹೇಳ್ಬೋದು. ಸೊ ನಾನು ನಮ್ಮ ಮನೆ ಕೂಡ ತೋರಿಸ್ತೀನಿ. ಸೊ ನಾನು ಈ ಸಲ ಕೆಳಗಡೆ ಮನೆ ಮಾತ್ರ ತೋರಿಸ್ತೀನಿ, ಯಾಕಂದರೆ ಅದರಲ್ಲೇ ನನಗೆ ಮೆಮೊರೀಸ್ ಇದೆ. ಸೊ ಅದನ್ನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ.
ಸೊ ಈ ಫ್ರೂಟ್ಸ್ನೆಲ್ಲ ಅವ್ರು ಬರೋ ಅಷ್ಟ್ರಲ್ಲಿ ನಾನು ಹೋಗಿರ್ತೀನಿ ಅಂದ್ಕೊಂಡು ಕೊಡ್ತಾ ಇದ್ದಾರೆ, ಎತ್ಕೊಂಡು ಹೋಗಿ ಮೇಲೆ ಇಟ್ಕೊಂಡಿರು, ಎತ್ಕೊಂಡು ಹೋಗು ಅಂತ. ಸೊ ಇವಾಗ ಅವ್ರಿಗೂ ಕೂಡ ಹೊರಡೋಕ್ಕೆ ಟೈಮ್ ಆಯಿತು. ಅವರು ಮೂರುವರೆಗೆಲ್ಲ ಇಲ್ಲಿ ಬಿಡ್ತಾರೆ. ಸೊ ಅವ್ರು ಸೈಕಲ್ ತುಳ್ಕೊಂಡು ಹೋಗಲ್ಲ, ತಳ್ಕೊಂಡೇ ಹೋಗ್ತಾರೆ. ಫ್ರೂಟ್ಸ್ ಮಾರ್ಕೆಟ್ ಹತ್ರ ಹೋಗಿ ಅಲ್ಲಿ ಹಣ್ಣುಗಳೆಲ್ಲ ಹಾಕ್ಕೊಂಡು ಅವರು ಅವ್ರ ವ್ಯಾಪಾರಕ್ಕೆ ಹೋಗ್ತಾರೆ. ನಮ್ಮಪ್ಪ ಇವಾಗಲೆಲ್ಲ ಅವರು ಫಸ್ಟಿಂದನೂ ಅಷ್ಟೇ ಈ ಟೈಮಿಂಗ್ಸ್ಗೆ ಅವರು ಹೊರಡೋದು. ಅವ್ರಿಗೆ ಮಳೆ ಹನಿ ಹನಿ ಬೀಳ್ತಾ ಇತ್ತು, ಹೇಳಿದ್ರೆ ಯಾವ ಮಳೆ ಹೋಗಮ್ಮ ಅಂದ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ಎಲ್ಲ ವಿಚಾರದಲ್ಲೂ ನಮ್ಮ ಮಾತು ಹೇಳೋದನ್ನು ಅರ್ಥ ಮಾಡ್ಕೊಳ್ತಾರೆ. ಬಟ್ ಡ್ರಿಂಕ್ಸ್ ಬಿಡೋದು ಅಥವಾ ಸ್ಮೋಕಿಂಗ್ ಬಿಟ್ಬಿಡಿ ಅಂತ ಹೇಳಿದ್ರೆ ಅದರಲ್ಲಿ ಅವರು ಯಾವುದೇ ರೀತಿ ನಮ್ಮ ಮಾತು ಕೇಳೋದಿಲ್ಲ. ಯಾಕೆ ಅಂದರೆ ಅವ್ರು ಹೇಳೋದು ಒಂದೇ, ನನಗೆ ಅದು ಅಡಿಕ್ಟ್ ಆಗೋಗಿದೆ, ಸೊ ನಾನು ಅದನ್ನು ಬಿಡೋಕ್ಕಾಗಲ್ಲ ಅಂತ. ನಾವು ತುಂಬಾ ಟ್ರೈ ಮಾಡಿದ್ವಿ, ಬಟ್ ನಾವು ಯಾವುದೇ ರೀತಿ ಔಷಧಿಗಳೆಲ್ಲ ಕೊಡ್ಸೋಕ್ಕೆ ಹೋಗಿಲ್ಲ. ಯಾಕಂದರೆ ಆ ರೀತಿ ಔಷಧಿ ಕೊಡಿಸಿದ್ರೆ ಸೈಡ್ ಎಫೆಕ್ಟ್ಸ್ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಸೊ ಅವ್ರು ಹೆಲ್ದಿಯಾಗಿರೋ ಅಷ್ಟು ದಿನ ನಮಗೇನು ತೊಂದರೆ ಆಗಲ್ಲ ಅಂತ ಗೊತ್ತು.
Hi hello guys, welcome back to Gopinanda's Lifestyle. Guys, ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸೊ ನಾನು ಸಂಡೇ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ಯಾಟರ್ಡೇ ಮಧ್ಯಾಹ್ನ ನಾನು ನಮ್ಮಮ್ಮ ಮನೆಗೆ ಬಂದೆ. ನನ್ನ ಹಸ್ಬೆಂಡ್ ಕರ್ಕೊಂಡು ಬಂದು ಬಿಟ್ಬಿಟ್ಟು ಅವ್ರು ಮತ್ತೆ ವಾಪಸ್ ಹೋದರು. ಪಾಪು ರಾತ್ರಿ ಊಟ ಪಾಪ ತಿಂದಿದ್ದ ಕರೆಕ್ಟಾಗಿ, ನಾನು ಸಾಕು ಅಂತ ಬಿಡ್ದಿರ ಅದು ಕೇಕ್ ಕೇಳ್ದ ಅಂತ ಹೇಳ್ಬಿಟ್ಟು ಕೇಕ್ ಕೊಟ್ಬಿಟ್ಟಿದ್ದೆ. ಸೊ ಅದಾದಮೇಲೆ ಹಾಲು ಬೇರೆ ಕೊಟ್ಬಿಟ್ಟಿದ್ದೆ. ಪಾಪ ವಾಮಿಟ್ ಮಾಡ್ಕೊಳ್ಳೋಂಗೆ ಆಗ್ಬಿಟ್ಟು ಅವನಿಗೆ ಎದ್ಬಿಟ್ಟು ಸಿಕ್ಕಾಪಟ್ಟೆ ಇದು ಮಾಡ್ತಿದ್ದ. ಅಷ್ಟೆಲ್ಲ ನಾನು ಇಲ್ಲಿಗೆ ಬಂದು ಸ್ಟೇ ಆಗಿ ತುಂಬ ದಿನ ಆಗಿದ್ದಕ್ಕೂ ಏನೋ ಗೊತ್ತಿಲ್ಲ, ನನಗೆ ನಿದ್ದೆನೇ ಬಂದಿಲ್ಲ ರಾತ್ರಿ. ಸೊ ಹಾಗೆ ಸುಮ್ಮನೆ ಯೋಚನೆ ಮಾಡಿಕೊಂಡೇ ಮಲಗಿದ್ದೆ. ಆಮೇಲೆ ಸ್ವಲ್ಪ ಹೊತ್ತು ನಿದ್ದೆ ಬಂತು. ಆಮೇಲೆ ಮತ್ತೆ ಮೊಬೈಲ್ ಸೌಂಡ್ ಕೇಳ್ತು. ನನ್ನ ತಮ್ಮನಿಗೆ ಲೋಡ್ ಇರೋದ್ರಿಂದ ಕಾಲ್ಸ್ ಬರ್ತಾ ಇರುತ್ತೆ. ಸೊ ಮೊಬೈಲ್ ಸೌಂಡ್ ಕೇಳಿದ್ದಕ್ಕೆ ಮತ್ತೆ ಎದ್ಬಿಟ್ಟೆ. ಆಮೇಲೆ ಸಡನ್ನಾಗಿ ನೆನಪಾಯಿತು, ಓಕೆ ಯಾಕೆ ನಾನು ನಮ್ಮಪ್ಪ ನಮ್ಮಮ್ಮ ಲೈಫ್ ನಮ್ಮಪ್ಪ ನಮ್ಮಮ್ಮ ಅವ್ರದ್ದು ಡೈಲಿ ರುಟೀನ್ ಯಾವ ರೀತಿ ಇರುತ್ತೆ ಅಂತ ನಾನು ನಿಮಗೆ ತೋರಿಸ್ಬಾರ್ದು ಅಂತ. ಸೊ ಅದಕ್ಕೆ ಈ ಒಂದು ವೀಡಿಯೋನ ಶೂಟ್ ಮಾಡೋಕ್ಕೆ ಶುರು ಮಾಡಿದೆ. ನಾರ್ಮಲಾಗಿ ನಮ್ಮಪ್ಪ ಇವಾಗ ನೋಡಿದ್ರಲ್ವಾ, ಬೆಳಗ್ಗೆ ಅವರು ತ್ರೀ ಓ ಕ್ಲಾಕ್ ತ್ರೀ ತರ್ಟಿಗೆಲ್ಲ ಎದ್ಬಿಡ್ತಾರೆ. ಅವರು ತ್ರೀ ತರ್ಟಿಗೆ ಎದ್ದು ಅವ್ರ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ದೇವ್ರಿಗೆ ಪೂಜೆ ಮಾಡಿ ಆಮೇಲೆ ಅವರು ಸೈಕಲ್ ತೊಗೊಂಡು ಹೋಗ್ತಾರೆ. ಇಲ್ಲಿಂದ ಫ್ರೂಟ್ಸ್ ಮಾರ್ಕೆಟ್ ಆಲ್ಮೋಸ್ಟ್ ಒಂದು ತ್ರೀ ಕಿಲೋಮೀಟರ್ಸ್ ಇರ್ಬೋದು, ಅಥವಾ two kilo two three kilometres ಇರ್ಬೋದು ಮೇ ಬಿ. ಅವ್ರು ಸೈಕಲಲ್ಲೇ ತಳ್ಕೊಂಡೋಗಿ ಅಲ್ಲಿ ಫ್ರೂಟ್ಸ್ನ ತೊಗೊಂಡು ಆಮೇಲೆ ಅವರು ತಳ್ಕೊಂಡೇ ಹೋಗ್ತಾರೆ ಫ್ರೂಟ್ಸ್ನ ಸೇಲ್ ಮಾಡೋದಕ್ಕೆ. ನಾವು ಅವ್ರನ್ನ ಕೇಳಿದ್ವಿ ಏನಾದ್ರು ಪ್ಲೇಸ್ ನೋಡಿ ಶಾಪ್ ಇಟ್ಕೊಡೋಕ್ಕೆ ಅಂತ, ಬಟ್ ಅವ್ರು ಅದಕ್ಕೆ ಯಾವುದಕ್ಕೂ ಹೋಗ್ತಾ ಇಲ್ಲ. Because ಅವರು ಮಾರ್ನಿಂಗ್ ಆದರೆ ದೇವ್ರ ಥರ, ಇವಾಗ ನೋಡಿದ್ರಲ್ವ ನೀವು, ಆ ರೀತಿ ದೇವ್ರ ಥರ ಇರ್ತಾರೆ. ಬಟ್ ಆದರೆ ಸಂಜೆ ಆದರೆ ಅವರು ದೇವದಾಸ್ ಆಗ್ತಾರೆ. ಸೊ ಅವರು ಮೇ ಬಿ ಅವ್ರ ಪರ್ಸ್ನಲ್ ಅವ್ರು ದುಡಿಯೋದು, ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರಲ್ವ, ಲೈಕ್ ಮನೆಗೆಲ್ಲ ತಂದು ಹಾಕ್ತಾ ಇದ್ದಾರೆ, ಮತ್ತು ಎಂತ ಕೇಳಬೇಕು ಹೇಳಿ. ಸೊ ಓಕೆ, ಎಲ್ಲ ಚೆನ್ನಾಗೇ ಹೋಗ್ತಾ ಇದೆ. ನಾವು ಅವ್ರನ್ನ ಕ್ವಶನ್ ಮಾಡೋ ಅಂಥದ್ದನ್ನು ಮಾಡ್ತಾಯಿದ್ವಿ ಫಸ್ಟು, ಬಿಟ್ಬಿಡು ಅದು ಇದು ಅಂತ. ಬಟ್ ಡೇ ಬೈ ಡೇ ನಮಗೂ ಅರ್ಥ ಆಯಿತು, ಅವ್ರು ನಮಗೇನು ನೋವು ಕೊಡ್ತಾ ಇಲ್ಲ ಅಂದಮೇಲೆ ನಾವು ಎಂತಕ್ಕೆ ಅವ್ರನ್ನ ಕ್ವಶನ್ ಮಾಡಬೇಕು ಅಂತ. ಸೊ ಅದಕ್ಕೆ ನಾವು ಸ್ಟಾಪ್ ಮಾಡಿಬಿಟ್ವಿ. ಜಾಸ್ತಿ ಕೇಳಲ್ಲ, ಇವಾಗಲೂ ಒಂದೊಂದು ಸಲ ಕೇಳ್ತೀವಿ, ಬಟ್ ಜಾಸ್ತಿ ಕೇಳಲ್ಲ. ಯಾಕಂದರೆ ಅವ್ರೇನೋ ಕುಡ್ದಾಗ ಜಾಸ್ತಿ ಮಾತಾಡ್ತಾಯಿದ್ರೆ ನಮ್ಗೆ ಇರಿಟೇಟ್ ಆದರೆ ನಾವು ಕೇಳ್ತೀವಿ ಅಷ್ಟೇ.
ಸೊ ಇಲ್ಲಿಗೆ ನಮ್ಮಪ್ಪದು ನಾರ್ಮಲ್ ಮಾರ್ನಿಂಗ್ ರೊಟೀನ್ ಇದ್ದೇ ಇರುತ್ತೆ ಡೈಲಿ. ಸೊ ಇದಾದಮೇಲೆ ಅವ್ರು ಈವ್ನಿಂಗ್ ಬಂದಮೇಲೆ ತಿಂತಾರೆ, ಅವ್ರ ಪಾಡಿಗೆ ಅವ್ರು ಬಂದು ಮಲಗ್ತಾರೆ, ಸ್ವಲ್ಪ ಟಿ ವಿ ನೋಡ್ತಾರೆ ಅನಿಸುತ್ತೆ. ಪಾಪು ಇನ್ನೂ ಮಲಗಿದ್ದಾನೆ. ನಮ್ಮಮ್ಮದು ರೊಟೀನ ನಿಮಗೆ ತೋರಿಸ್ತೀನಿ. ನಮ್ಮಮ್ಮ ಇವಾಗ ಊರಲ್ಲೇ ಹಾಲು ತೊಗೊಂಡೋಗಕ್ಕೆ ಬರ್ತಾರೆ. ಸೊ ಅದಕ್ಕೆ ಅವರೇನು ಬೇಗ ಎದ್ದೊಳಲ್ಲ ಅನಿಸುತ್ತೆ. ಮೇ ಬಿ ಅವರು five thirty six o'clock ಏನಾದರೂ ಎದ್ದೊಳ್ಬೋದು. ನೋಡ್ತೀನಿ ಅವ್ರು ಎಷ್ಟೊತ್ತಿಗೆ ಎದ್ದೊಳ್ತಾರೆ ಅಂತ. ಆಮೇಲೆ ಅವ್ರ ರೊಟೀನ್ ಸ್ಟಾರ್ಟ್ ಮಾಡ್ತೀನಿ ತೋರ್ಸೋಕ್ಕೆ. ಸೊ ಅದಾದಮೇಲೆ ನಾನು ನಮ್ಮ ಅಮ್ಮ ಮನೆ ಟೂರ್ ಕೂಡ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಮನೆ ಟೂರ್ ಮಾಡಿದ್ರೆ ನಾನು ನಿಮಗೂ ಕೂಡ ಅಪ್ಡೇಟ್ ಮಾಡ್ತೀನಿ. ಓಕೆ, ನಮ್ಮಮ್ಮ ಮನೆ ಟೂರ್ ಮಾಡೋದಂದರೆ ಕೆಳಗಡೆ ಮನೆ ಫುಲ್ ಮೆಸ್ಸಿ ಮೆಸ್ಸಿ ಇರುತ್ತೆ. ಸೊ ಅದಕ್ಕೆ ಯೋಚನೆ ಮಾಡ್ತಾಯಿದ್ದೀನಿ. ಬಟ್ ಆದರೂ ಮಾಡೋಣ ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಮಾಡ್ತೀನಿ. ಯಾಕಂದರೆ ನನಗೆ ಈ ಮನೇಲಿ ತುಂಬಾ ಮೆಮೊರೀಸ್ ಇದೆ. ಸೊ ಅದು ನನಗೂ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರ. ಓಕೆ ಗೈಸ್, ಫಸ್ಟ್ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಗೈಸ್. ಸೊ ಮರ್ತೋಗಿದ್ದೆ ಹೇಳೋದು, ಪಾಪು ಮಲಗಿದ್ದಾನೆ ಇನ್ನು. ನಾನು ಸ್ವಲ್ಪ ಟ್ರೈ ಮಾಡ್ತೀನಿ ಮಲಗೋದಕ್ಕೆ, ಆಗಲಿಲ್ಲ ಅಂದರೆ ಸುಮ್ಮನೆ ಹಾಗೆ ಕೂತ್ಕೊಂಡಿರೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡೋಣ, ಮಧ್ಯಾಹ್ನ ಹಾಗಾದರೂ ಸ್ವಲ್ಪ ಹೊತ್ತು ಮಲಗ್ತೀನಿ, ಏನು ಮಾಡೋಕ್ಕೂ ಆಗಲ್ಲ. ಓಕೆ ಗೈಸ್, ನಾನು ನಿಮಗೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇದೇ ಗೈಸ್ ನಮ್ಮಮ್ಮ ಅವರ ಮನೆ. ಸೊ ಇದು ಫ್ರಂಟಲ್ಲಿ ಮೇಲೆ ಇದೆಯಲ್ವಾ, ಅದನ್ನು ನನ್ನ ತಮ್ಮ ಕಟ್ಟಿರೋದು. ಅಂದರೆ ಅವನ ದುಡ್ಡಲ್ಲಿ ಅವನು ಕಟ್ಟಿರೋದು. ಸ್ವಲ್ಪ ಅಮೌಂಟ್ ನಮ್ಮಮ್ಮ ನಮ್ಮಪ್ಪ ಹೆಲ್ಪ್ ಮಾಡಿದ್ದಾರೆ. ಸೊ ಇನ್ನು ಉಳಿದಿದ್ದು ಅವನೇ ಕಟ್ಟಿದ್ದಾನೆ. ಇನ್ನೂ ಇಂಟ್ರೆಸ್ಟ್ ಪೇ ಮಾಡ್ತಾನೆ ಇದ್ದಾನೆ ಆ ಮನೆಗೆ. ಸೊ ಇದು ನಾನು ಫಸ್ಟ್ ಇದ್ದಿದ್ದ ಮನೆ. ಇಲ್ಲಿ ಒಂದು ಡೋರ್ ಇದೆ. ಸೊ ಇದು ಒಂದು ಡೋರು, ಇದು ಹಸುಗಳ ಮನೆ ಡೋರು. ಅಂದರೆ ಇಲ್ಲಿ ಒಳಗಡೆ ಹಸುಗಳನ್ನ ಕಟ್ಟಾಕಿರ್ತೀವಿ. ಸೊ ಆ ಒಂದು ಡೋರ್ ಇದು. ನೀವು ಫಸ್ಟ್ ನೋಡಿದ್ರಲ್ವಾ, ಅದು ಎಂಟ್ರೆನ್ಸ್ ಡೋರು. ಇಲ್ಲಿ ವಾಶ್ರೂಮ್ ಇತ್ತು ಇದೆ. ಫಸ್ಟು ಇಲ್ಲಿ ಬಾತ್ರೂಮ್ಗೆ ಹೋಗುವಂತಹ ಒಂದು ಇದಿದೆಯಲ್ವಾ, ಸೊ ಅದು ಕೂಡ ಇರಲಿಲ್ಲ. ಮೇ ಬಿ ನಾನು ಟೆಂತ್ ಸ್ಟ್ಯಾಂಡರ್ಡ್ ಮುಗಿಸೋ ಟೈಮಲ್ಲಿ ಅನಿಸುತ್ತೆ ನಮ್ಮ ಮನೇಲಿ ನಾವು ಅದನ್ನು ಕಟ್ಟಿಸಿದ್ದು. ಪ್ರಾಬ್ಲಮ್ಸ್ಗೇನು ಕಡಿಮೆ ಇಲ್ಲ ಅಂತಲ್ಲ, ಪ್ರಾಬ್ಲಮ್ಸ್ ನೋಡಿರೋದಕ್ಕೆ ನನಗೆ ಇವಾಗ ಎಷ್ಟೇ ದೊಡ್ಡ ಪ್ರಾಬ್ಲಮ್ ಬರಲಿ ನನಗೆ ಪ್ರಾಬ್ಲಮ್ ಅನಿಸಲ್ಲ. ಸೊ ಇದು ಎಂಟ್ರೆನ್ಸ್ ಹಾಲು. ಆಮೇಲೆ ಇಲ್ಲೇ ಪಕ್ಕದಲ್ಲಿ ಹಸು ಮನೆ ಅಂತ ನಾನು ಹೇಳಿದ್ನಲ್ವ, ಆಚೆಯಿಂದ ಕೂಡ ಬರ್ಬೋದು. ಇಲ್ಲೂ ಕೂಡ ಒಂದು ಡೋರ್ ಇಟ್ಕೊಂಡಿದ್ದಾರೆ. ಈಗ ಸದ್ಯಕ್ಕೆ ಒಂದು ಹಸು ಮತ್ತು ಒಂದು ಕುರಿ ಇದೆ. ಎರಡು ಹಸು ಇತ್ತು. ಒಂದು ಹಸು ಅದು ಗರ್ಭಕೋಶ ಸ್ವಲ್ಪ ತೊಂದರೆ ಇತ್ತು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಸೇಲ್ ಮಾಡ್ಕೊಬಿಟ್ಟಿದ್ದಾರೆ. ಸೊ ಮೇಲೆಲ್ಲ ನನ್ನ ತಮ್ಮ ಐಟಮ್ಸು ಮತ್ತು ಯು ಪಿ ಎಸ್ ಎಲ್ಲ ಇಟ್ಟಿದ್ದಾರೆ. ತುಂಬ ಮೆಸ್ಸಿ ಮೆಸ್ಸಿ ಆಗಿದೆ ಗೈಸ್. ನಿಮಗೇನಾದರೂ ನೋಡೋಕೆ ಇಷ್ಟ ಆಗಲಿಲ್ಲ ಅಂದರೆ ಪ್ಲೀಸ್ ಮೂವ್ ಮಾಡಿಬಿಡಿ. ಸೊ ಇದಾದಮೇಲೆ ಹೀಗೆ ಸ್ಟ್ರೈಟ್ ಬರಬೇಕು. ಮೇಲೆ ಮನೆ ಯೂಸ್ ಮಾಡ್ತಾ ಇರೋದ್ರಿಂದ ಕೆಳಗಡೆ ಮನೆಗೆ ಪೇಂಟ್ ಮಾಡ್ಸೋಕ್ಕಂತ ಅಮೌಂಟೆಲ್ಲ ಕೊಟ್ಟಿದ್ದರು. ಬಟ್ ಅವ್ರು ಪೇಂಟ್ ಕೂಡ ಮಾಡದಿರೋ ಹೋಗ್ಬಿಟ್ಟಿದ್ದಾರೆ. ನಮ್ಮಮ್ಮ ಇಲ್ಲೇ ಹುಲ್ಲು ಸ್ವಲ್ಪ ಹಾಕಿದ್ದಾರೆ. ಇದು ನಮ್ಮಮ್ಮ ರೊಟೀನಲ್ಲಿ ಇದು ಕೂಡ ಒಂದು. ಅವ್ರು ಯಾವಾಗ ಫ್ರೀ ಇರ್ತಾರೋ ಅವಾಗ ಹೋಗಿ ಹುಲ್ಲು ತೊಗೊಂಡು ಬಂದುಬಿಡ್ತಾರೆ. ಸೊ ಇಲ್ಲಿದೆಯಲ್ವಾ ಈ ಒಂದು ಗಾಡಿ, ಈ ಗಾಡಿ ನಮ್ಮ ಹತ್ರ ಲೈಕ್ ಯೂಸ್ ಮಾಡೋಕ್ಕೆ ಅಂತ ಒಂದು ಗಾಡಿ ಕೂಡ ಇಲ್ಲ ಅಂದಾಗ ಇದನ್ನು ನಾವು ತೊಗೊಂಡಿದ್ದು ಸೆಕೆಂಡ್ ಗಾಡಿ. ನೀವು ಕೇಳಿರ್ತೀರ ಫಸ್ಟು ಟಿ ವಿ ಎಸ್ ಅಂತ ಬರ್ತಾಯಿತ್ತು ಅಂತ. ಸೊ ಅದಾದಮೇಲೆ ನಾವು ಇದನ್ನೇ ತೊಗೊಂಡಿದ್ದು. ಒಂದು ಸಲ ಯಾರ ಹತ್ರನೋ ಬೈಕ್ ಕೇಳೋಕ್ಕೆ ಹೋದಾಗ ಅವ್ರು ಬೈಕ್ ಕೊಟ್ಟಿಲ್ಲ ಅಂತ ಹೇಳಿ ಇದನ್ನು ತಗೊಂಡಿದ್ದು. ಸೊ ಅದಾದಮೇಲೆ ನನ್ನ ತಮ್ಮ ಸಿಕ್ಕಾಪಟ್ಟೆ ಬೈಕ್ಸ್ ತಗೊಂಡ, ಅವ್ನಿಗೇನೇನು ಬೇಕೋ ಎಲ್ಲ ತಗೊಂಡ. ಬಟ್ ಆದರೆ ಇದನ್ನು ಮಾತ್ರ ಅವ್ನು ಸೇಲ್ ಮಾಡಲಿಲ್ಲ. ಯಾಕೆ ಅಂತಂದರೆ ಇದನ್ನು ಅವನು ನೆನಪಿಗಾಗಿ ಇಟ್ಕೊಂಡಿದ್ದಾನೆ. ಸೊ ಅದು ನಿಜವಾಗ್ಲೂ ನಮ್ಮೆಲ್ಲರಿಗೂ ಅದು ನೆನಪೇ. ನನಗೆ ಚೆನ್ನಾಗಿ ಗೊತ್ತು, ನಮ್ಮ ಮನೇಲಿ ಏನೂ ಇಲ್ದಿದ್ದಾಗ ನಾವು ಅಂದರೆ ಗಾಡಿ ಏನೂ ಇಲ್ದಿದ್ದಾಗ ಯಾರ ಹತ್ರಾದ್ರೂ ಗಾಡಿ ಕೇಳಿದ್ರೆ ಅವ್ರು ಹೆಂಗೆ ರಿಯಾಕ್ಟ್ ಮಾಡ್ತಾಯಿದ್ರು ಅಂತ. ಸೊ ಇದೊಂದು ಪುಟ್ಟ ಕಬಾ ಕಬೋರ್ಡ್ ಥರ ಮಾಡಿಸಿದ್ರು ಆವಾಗ, ಇವಾಗೆಲ್ಲ ಗಲೀಜಾಗೋಗಿದೆ. ಸೊ ಅಲ್ಲಿ ನಾವು ಟಿ ವಿ ಇಟ್ಕೊಂಡು ಯೂಸ್ ಮಾಡ್ತಾಯಿದ್ವಿ. ಅದಾದಮೇಲೆ ಅಲ್ಲಿ ಒಂದು ಸಲ ಟಿ ವಿ ಇತ್ತಲ್ವ, ಅದಕ್ಕೆ ಸ್ಕ್ರೀನ್ ಮೇಲೆ ಒಂದು ಸಲ ನಾನು ನನ್ನ ತಮ್ಮ ಇಬ್ಬರು ಸೇರಿ ಮ್ಯಾಗ್ನೆಟ್ನ ಇದು ಮಾಡಿದ್ವಿ, ಫುಲ್ಲು ಬ್ಲರ್ರಾಗಿ ಹೋಗಿತ್ತು ಅದು. ಆಮೇಲೆ ಇದೊಂದು ದೇವ್ರ ಮನೆ, ಇದು ಕೂಡ ಅಂದರೆ ಇದಕ್ಕೆ ಡೋರ್ ಏನಿಲ್ಲ, ಓಪನ್ ಆಗಿರುತ್ತೆ. ಇದು ಒಂದು ಸೋಕೇಶ್ ಥರ ಇದೆ, ಬಟ್ ಇದಕ್ಕೆ ಯಾವುದೇ ರೀತಿ ಗ್ಲಾಸ್ ಏನೂ ಹಾಕ್ಸಿಲ್ಲ ನಾವು. ಅಲ್ಲಿ ಮೇಲೆ ಎಲ್ಲ ನನ್ನ ತಮ್ಮಂದು ಐಟಮ್ಸ್ ಇದೆ. ಅವನ ಹತ್ರ ಎರಡು ಪಿಕಪ್ ಮತ್ತು ಮ್ಯಾಕ್ಸಿಮಾ ಥರದ್ದು ಇನ್ನೊಂದು ಪಿಕಪ್ ಥರನೇ ಇದೆ ಅದೂ. ಅವೆರಡೂ ಇರೋದ್ರಿಂದ ಅವನ ಹತ್ರ ಆಲ್ಮೋಸ್ಟ್ ವೆಹಿಕಲ್ಸ್ಗೆ ಬೇಕಾಗಿರುವಂತಹ ಐಟಮ್ಸ್ ಜಾಸ್ತಿನೇ ಇರುತ್ತೆ. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ಈ ಮನೆಯಲ್ಲೇ ಇಟ್ಟಿದ್ದೀವಿ. ಸೊ ಇದು ಚಿಕ್ಕದಾಗಿ ಒಂದು ಹಾಲಿದೆ ಇಲ್ಲಿ. ಇನ್ನು ಕಿಚನಿಗೆ ಬಂದರೆ ಇಲ್ಲೂ ಕೂಡ ಅಷ್ಟೇ ನನ್ನ ತಮ್ಮ ಐಟಮ್ಸು ಮತ್ತು ಹಸುದು ಬೂಸ ಹಿಂಡಿ ಎಲ್ಲ ಬರುತ್ತಲ್ವ, ಅದನ್ನೆಲ್ಲ ತುಂಬಿಸ್ಬಿಟ್ಟಿದ್ದಾರೆ. ಮತ್ತು ಪಾತ್ರೆಗಳೆಲ್ಲ ನೋಡಿ ಇಲ್ಲಿ ಹೆಂಗೆ ಎತ್ತಿಟ್ಟಿದ್ದಾರೆ ಮೇಲೆ. ಸೊ ನಾವು ನಾನ್ ವೆಜ್ನ ಮೇಲೆ ಮಾಡೋದಿಲ್ಲ, ನಾನ್ ವೆಜ್ನ ಇಲ್ಲೇ ಮಾಡ್ತಾರೆ, ಹಾಲಲ್ಲಿ ಇಟ್ಕೊಂಡು ಅಲ್ಲೇ ಮಾಡ್ತಾರೆ. ಸೊ ಹಸುಗೆ ನೋಡಿ ಹಿಂಡಿ ಮತ್ತು ಸಾರಿ ಬೂಸ ಮತ್ತು ಕಡಲೆ ಹಿಟ್ಟು ಅದೆಲ್ಲ ಬರುತ್ತಲ್ವ, ಹಿಟ್ಟು ಅದೆಲ್ಲ, ಅದನ್ನು ಯಾರ್ಯಾರ ಮನೇಲಿ ಹಸು ಇದೆಯೋ ಅವ್ರಿಗೆ ಇದು ಗೊತ್ತಾಗುತ್ತೆ. ಸೊ ನಮ್ಮದು ಇದು ಪುಟಾಣಿ ಕಿಚನ್ನು. ಫಸ್ಟ್ ನಮ್ಮ ಮನೇಲಿ ಇದು ನಮ್ಮಮ್ಮ ಗೋ ಕೊಬ್ಬರಿ ಏನೋ ಹಾಕ್ಕೊಂಡಿದ್ದಾರೆ. ಫಸ್ಟ್ ನಮ್ಮ ಮನೇಲಿ ನಲ್ಲಿ ಏನೂ ಇರಲಿಲ್ಲ ಇಲ್ಲಿ ಕಿಚನಲ್ಲಿ. ಆಮೇಲೆ ಆ ಕಾರ್ನರಲ್ಲಿ ಫಸ್ಟು ಒಂದು ಒಲೆ ಇತ್ತು, ಆ ಒಲೆನ ಒಡೆಸ್ಬಿಟ್ಟು ಸ್ಟವ್ ಇಟ್ಕೊಳ್ಳೋಕ್ಕೆ ಅಂತ ಪ್ಲೇಸ್ ಮಾಡಿಸ್ಕೊಂಡ್ವಿ. ಆವಾಗ ನಾವು ಹಾಗೆ ನಲ್ಲಿ ಎಲ್ಲ ಕನೆಕ್ಟ್ ಮಾಡಿಸ್ಕೊಂಡಿದ್ದು. ಈ ಮನೆಗೆ ಬಂದಾಗ ಏನೂ ಅಷ್ಟು ಇರಲಿಲ್ಲ, ಒಂದೊಂದೇ ಮಾಡಿಸ್ಕೊಂಡು ಚೆನ್ನಾಗಿತ್ತು, ಪುಟ್ಟದಾಗಿದ್ದರೂ ಕೂಡ. ಆಮೇಲೆ ಮೇಲೆ ಕಟ್ಟಿಸಿದ ಮೇಲೆ ಇದ್ರ ಕಡೆ ಗಮನ ಕೊಡೋದು ಬಿಟ್ಬಿಟ್ಟಿದ್ದಾರೆ. ಬರೀ ಹಸು ಕಟ್ಟಾಕೋದಕ್ಕೆ ಮತ್ತು ನೋಡಿ ಈ ಥರ ಯೂಸ್ ಮಾಡ್ತಾಯಿದ್ದಾರೆ, ಒಳ್ಳೆ ಸ್ಟೋರ್ ರೂಮ್ ಥರ ಯೂಸ್ ಮಾಡ್ತಾಯಿದ್ದಾರೆ ಇವರು ಇದನ್ನು. ಬಟ್ ಆದರೆ ಏನೇ ಹೇಳಿ, ಎಂಥ ಒಂದು ಹೆಣ್ಮಗುನೇ ಆಗಿರ್ಬೋದು ಅಥವಾ ಮಕ್ಕಳಿಗೆ ಅಥವಾ ಯಾರಿಗೇ ಆಗಿರಲಿ, ನಾವು ಫಸ್ಟ್ ಇದ್ದಿದ್ದ ಮನೆ ಅನ್ನೋದು ಇರುತ್ತಲ್ವ, ಅದು ನಮ್ಮ ಸ್ವಂತ ಮನೇಲಿ ನಾವು ಫಸ್ಟ್ ಇರ್ತೀವಲ್ವ, ಅದು ಪುಟ್ಟದಾಗಿದ್ದರೂ ಕೂಡ ನಮಗೆ ಅದರಲ್ಲಿ ತುಂಬಾ ಮೆಮೊರೀಸ್ ಇರುತ್ತಲ್ವ. ಸೊ ಅದೇ ರೀತಿ ನನಗೂ ಕೂಡ. ಈಗ ಇದು ನೋಡಿದ್ರಲ್ವಾ, ಇದೇ ನಮ್ಮ ಒಂದು ಪುಟಾಣಿ ಹಾಲು. ಸೊ ಹಾಲು ಮತ್ತು ಕಿಚನ್ ಎರಡು ತೋರಿಸಿದಾಯಿತು. ಇವಾಗ ಒಂದು ಸಿಂಗಲ್ ರೂಮ್ ಇದೆ, ಅದೊಂದು ತೋರಿಸ್ತೀನಿ. ಇಲ್ಲಿ ನಮ್ಮಪ್ಪ ಹಾಸಿಗೆ ಎಲ್ಲ ಇಟ್ಕೊಂಡಿದ್ದಾರೆ, ಅವ್ರು ಇಲ್ಲೇ ಮಲಗ್ತಾರೆ. ಸೊ ಕ್ಲೀನ್ ಮಾಡ್ತಾ ಇರ್ತಾರೆ ಅಮ್ಮ ಆವಾಗವಾಗ. ಇವತ್ತು ಹುಲ್ಲೆಲ್ಲ ಇದ್ದಿದ್ದರಿಂದ ಅದು ನಿಮ್ಗೆ ಆ ಥರ ಅನ್ನಿಸ್ತಾ ಇದೆ. ಮತ್ತು ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಬಂತಲ್ವ, ಆವಾಗ ಅಮ್ಮ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾರೆ. ಆವಾಗ ಇಷ್ಟು ಮೆಸ್ಸಿ ಮೆಸ್ಸಿಯಾಗಿ ಇಟ್ಕೊಳ್ಳಲ್ಲ.
ಸೊ ಇದು ಒಂದು ರೂಮು. ಅವಾಗ ಇದ್ರ ಡೋರ್ ಕೂಡ ಅಷ್ಟೇ ಚೆನ್ನಾಗಿತ್ತು, ಇವಾಗೆಲ್ಲ ಪೇಂಟ್ ಹೋಗ್ಬಿಟ್ಟಿದೆ. ಸೊ ಇದು ನೋಡಿ, ಇದು ಕೂಡ ನನ್ನ ತಮ್ಮನ ಸಾಮ್ರಾಜ್ಯನೇ ಕಂಪ್ಲೀಟ್. ಈ ಕೆಳಗಡೆ ಮನೆಯಲ್ಲೆಲ್ಲ ಒಂದೇ ಐಟಮ್ಸ್ ತುಂಬೋಗಿದೆ. ಆಮೇಲೆ ನಾನು ಹೇಳಿದ್ನಲ್ವ ನನ್ನ ತಮ್ಮನಿಗೆ ಎರಡು ಟೆಂಪೋ ಇದೆ ಅಂತ, ಆ ಎರಡು ಟೆಂಪೋದಲ್ಲಿ ಅವನಿಗೆ ಲೈಟಿಂಗ್ಸ್ ಹಾಕೋ ಹುಚ್ಚು ಕೂಡ ಇತ್ತು. ಸೊ ಅದಕ್ಕೋಸ್ಕರ ಲೈಟಿಂಗ್ಸ್ ಕೂಡ ಪರ್ಚೇಸ್ ಮಾಡ್ದ. ಸೊ ಫಸ್ಟು ಆ ಬೀರು ಅನ್ನೋದು ಈ ಕಾರ್ನರಲ್ಲಿತ್ತು, ಅಲ್ಲಿ ರಾಗಿ ಮೂಟೆಗಳಿತ್ತು, ಇಲ್ಲೊಂದು ಮಂಚ ಹಾಕ್ಕೊಂಡಿದ್ವಿ. ಮಂಚ ತೊಗೊಳಕ್ಕೂ ಮುಂಚೆ ಕೆಳಗಡೆನೆ ಮಲಗ್ತಾಯಿದ್ವಿ. ನಾನು ನನ್ನ ಹಸ್ಬೆಂಡ್ ಹತ್ರ ಮಾತಾಡಬೇಕಾದ್ರೆ ಗುಸು ಗುಸು ಅಂತ ಮಾತಾಡ್ತಾ ಇದ್ದೆ. ಆವಾಗ ನನ್ನ ತಮ್ಮ ಹೇಳ್ತಾ ಇದ್ದ ನಮ್ಮಮ್ಮವ್ರಿಗೆ, ಅವಳು ನೋಡಿರೋ ಮಾತಾಡ್ತಿದ್ದಾಳೆ ಕೇಳಿಸ್ಕೊ ಕೇಳಿಸ್ಕೊ ಅಂತ. ಅವ್ರು ಆ ಥರ ಹೇಳಿದ ತಕ್ಷಣ ನಾನು ಸೈಲೆಂಟಾಗಿ ಹೋಗ್ತಾ ಇದ್ದೆ. ಸೊ ಈ ರೀತಿ ಎಲ್ಲ ಮಾಡ್ತಾಯಿದ್ದೆ. ಮತ್ತು ನನ್ನ ಫ್ರೆಂಡ್ಸ್ ಬಂದಾಗೆಲ್ಲನೂ ಇಲ್ಲೇ ಇರ್ತಾಯಿದ್ರು. ಆವಾಗ ಈ ಸೈಕಲ್ ಹಾಕಿರೋ ಹತ್ರ ಒಂದೊಂದು ಸಲ ಗಾಡಿ ಹಾಕ್ಕೊಂಡು ನಿಲ್ಲಿಸ್ಕೊಬಿಡ್ತಾಯಿದ್ವಿ. ಸೊ ಈ ಸೈಕಲ್ನ ಡೆಕತ್ಲನಲ್ಲಿ ನನ್ನ ತಮ್ಮ ತೊಗೊಂಡಿರೋದು, ಬೇಡ ಅಂದರೂ ಕೂಡ ತೊಗೊಂಡಿದ್ದಾನೆ, ಮತ್ತೆ ಇಲ್ಲಿ ತೊಗೊಂಡು ಬಂದು ನಿಲ್ಲಿಸಿದ್ದಾನೆ. ಇದು ಡೋರ್ ಯಾಕೆ ಹಾಕಿರ್ತಾರೆ ಅಂದರೆ ಇಲಿಗಳ ಕಾಟ ಜಾಸ್ತಿ. ಸೊ ಲೈಟ್ಸ್ ಎಲ್ಲ ಇರೋದ್ರಿಂದ ಇಲಿಗಳೆಲ್ಲ ಕಚ್ಚಾಕ್ಬಿಡುತ್ತೆ. ಅವನ ಹತ್ರ ಇನ್ನೂ ತುಂಬಾ ಲೈಟ್ಸ್ ಇತ್ತು. ಸೊ ಇಲಿಗಳೆಲ್ಲ ಬಿದ್ದು ಕಚ್ಚಾಕಿದ್ರಿಂದ ಅವನು ಅದನ್ನೆಲ್ಲ ಸೇಲ್ ಮಾಡ್ಕೊಬಿಟ್ಟ. ರಾಗಿ ಎಲ್ಲನೂ ನಮ್ಮಮ್ಮ ಅವರೇ ಟೂ ಇಯರ್ಸ್ ಬ್ಯಾಕ್ ಬೆಳೆದಿದ್ದು. ಸೊ ಈ ರೂಮಲ್ಲಂತೂ ಇನ್ನು ನನ್ನ ಮೆಮೊರೀಸು ಲೈಕ್ ನನಗೆ ನನ್ನ ಫ್ರೆಂಡ್ಸ್ದು ಬ್ಯಾಂಡ್ಸ್ ಆಗಿರ್ಬೋದು, ಅಥವಾ ಆವಾಗ ಕವನ ಬರೆಯೋ ಹುಚ್ಚಿರುತ್ತಲ್ವ ನಮ್ಮಂಥವ್ರಿಗೆಲ್ಲ, ಅಂದರೆ ಯಾರಾದ್ರು ಮೆಸೇಜ್ ಕಳಿಸಿರೋದನ್ನ ಬರೆದಿಟ್ಟಿರೋದು, ಅದೆಲ್ಲ ಮೇಲೆ ಮನೆಯಲ್ಲೇ ಇದೆ. ನಾನು ಯಾವಾಗಾದರೂ ಒಂದು ಸಲ ಅದನ್ನು ಕೂಡ ತೋರಿಸ್ತೀನಿ. ಸೊ ಫೈನಲಿ ಇಷ್ಟು ಗೈಸ್ ನಮ್ಮಮ್ಮ ಮನೆ. ಮೇ ಬಿ ನಿಮಗೆ ಈ ಮನೆ ಇಷ್ಟ ಆಗದೇನೂ ಇರಬಹುದು. ಸೊ ಯಾಕಂದರೆ ಇಷ್ಟೊಂದು ಗಲೀಜು ಇಟ್ಕೊಂಡಿದೆ, ಇಷ್ಟೊಂದು ಗಲೀಜಾಗಿದೆ ಈ ಮನೆ. ಬಟ್ ಮೇ ಬಿ ನಾವು ಒಂದು ಮನೇನ ಯೂಸ್ ಮಾಡಲಿಲ್ಲ ಅಂದರೆ ಖಂಡಿತವಾಗ್ಲೂ ಅದು ಇದೇ ಥರ ಇರುತ್ತೆ ಅಂತ ಅನಿಸುತ್ತೆ. ಮೇಲೆ ಮನೆಯಲ್ಲಿ ಇವರೆಲ್ಲ ಇವಾಗ ಯೂಸ್ ಮಾಡ್ತಾ ಇರೋದ್ರಿಂದ ಕೆಳಗಡೆ ಮನೇಲಿ ಸುಮ್ಮನೆ ನಮ್ಮಪ್ಪ ದೇವ್ರ ಮನೆ ಮತ್ತು ಹಾಲಲ್ಲಿ ಅವ್ರು ಮಲಗುವಷ್ಟು ಜಾಗನ ಕ್ಲೀನಾಗಿ ಇಟ್ಕೊಂಡಿರ್ತಾರೆ. ಹೀಗೆ ಇರುತ್ತೆ ನಮ್ಮ ಮನೆ. ಸೊ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಲಿಲ್ಲ ಅಂದರೆ ಸಾರಿ. ಹಾಗೆ ಈ ಒಂದು ಮನೆನ ಕಟ್ಸೋಕ್ಕೂ ಮುಂಚೆ ಸೈಡಲ್ಲಿ ಗೋಡೆಗಳು ಕೂಡ ಇರಲಿಲ್ಲ. ಆವಾಗ ನಮ್ಮ ನನಗೆ ಅಥವಾ ಲೈಕ್ ನನಗಾಗಿರ್ಬೋದು, ನನ್ನ ತಮ್ಮನಿಗಾಗಿರ್ಬೋದು, ನಮ್ಮಮ್ಮ ಬಂದು ಆಮೇಲೆ ನೈಟ್ ಹತ್ತು ಗಂಟೆ ಹಂಗೆ ಸ್ನಾನ ಮಾಡಿಸ್ತಾ ಇದ್ರಂತೆ. ಅದೆಲ್ಲನೂ ನಮ್ಮ ನನಗಿನ್ನೂ ನೆನಪಿದೆ ಹಳೆ ಮನೆ ಎಲ್ಲನೂ. ಸೊ ಹಾವು ಕೂಡ ಆರಾಮಾಗಿ ಈಸಿಯಾಗಿ ಮನೇಲಿ ಬಂದು ಆರಾಮಾಗಿ ಇರ್ಬೋದಿತ್ತು, ಆ ಥರ ಇತ್ತು ನಮ್ಮ ಮನೆ. ಸೊ ಆ ಮನೇಲೆಲ್ಲ ನೋಡಿದಾಗ ನಮಗೆ ಈ ಮನೆ ನಿಜವಾಗ್ಲೂ ಅರಮನೆನೇ ಅನಿಸುತ್ತೆ. ಆದರೂ ನಮ್ಮಪ್ಪ ನಮ್ಮಮ್ಮ ಕಷ್ಟಪಟ್ಟು ಯಾರ ಹಂಗಿಲ್ದೇ ಅಥವಾ ಅವರಪ್ಪ ಏನೋ ಅಪ್ಪ ಹಾಕಿದ್ದ ಆಲದ ಮರ ಅಂದಿರನೇ ಅವರಿಬ್ಬರು ಕಷ್ಟಪಟ್ಟು ಕಟ್ಟಿರೋಂಥ ಮನೆ ಇದು. ಸೊ ನಮ್ಗೆ ಯಾವಾಗಲೂ ನಮ್ಮಪ್ಪ ನಮ್ಮಮ್ಮ ಮೇಲೆ ಪ್ರೌಡ್ ಫೀಲ್ ಆಗುತ್ತೆ. ನಮ್ಮಪ್ಪ ನಮ್ಮಮ್ಮ ಸ್ವಾಭಿಮಾನ ನೋಡ್ತಾ ಇದ್ದರೆ ನಮಗೇನೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಇನ್ಸ್ಪಿರೇಷನ್ ಆಗ್ತಾರೆ ಅವರಿಬ್ರು. ಇದು ನಮ್ಮ ಒಂದು ಪುಟ್ಟ ಮನೆ ಗೈಸ್. ಹೋಪ್ ನಿಮಗೆ ಇಷ್ಟ ಆಗಿದೆ ಅನಿಸುತ್ತೆ. ಇಷ್ಟ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಇಷ್ಟ ಆದರೂ ಪರವಾಗಿಲ್ಲ, ಕಮೆಂಟ್ ಮಾಡೋದನ್ನು ಮಿಸ್ ಮಾಡಬೇಡಿ. ನಾನು ನಿಮಗೆ ಮನೆಯೆಲ್ಲ ತೋರಿಸಿ ಹೋಗಿ ನಾನು ಮಲಗಿಬಿಟ್ಟಿದ್ದೆ, ನಿದ್ದೆ ಬಂದುಬಿಡ್ತು, ಮಲಗಿಬಿಟ್ಟೆ. ಸೊ ಆಮೇಲೆ ಸಡನ್ನಾಗಿ ನೆನಪಾಯಿತು, ಓಕೆ ನಮ್ಮಮ್ಮ ಏನು ಮಾಡ್ತಾ ಇದ್ದಾರೆ ಅಂತ ಬಂದು ನೋಡಿದ್ರೆ ನಾನು ಬರೋ ಅಷ್ಟರಲ್ಲಿ ಅವರು ಹಸು ಮನೆಯೆಲ್ಲ ಗುಡಿಸ್ಬಿಟ್ಟು ಹಾಲು ಕೂಡ ಹಿಂಡಿ ಇವಾಗ ಹಸುನ ತೊಳಿತಾ ಇದ್ದಾರೆ. ಇವ್ರದ್ದು ಮಾರ್ನಿಂಗ್ ಎದ್ದ ತಕ್ಷಣ ರೊಟೀನ್ ಇದೇ ಆಗಿರುತ್ತೆ. ಮಾರ್ನಿಂಗ್ ಎದ್ದ ತಕ್ಷಣ ಫಸ್ಟು ಹಸು ಮನೆಯೆಲ್ಲ ಗುಡಿಸ್ಬಿಡ್ತಾರೆ, ಆಮೇಲೆ ಹಾಲು ಹಿಂಡ್ಬಿಟ್ಟು ಹಸುನ ಕ್ಲೀನಾಗಿ ತೊಳೆದ್ಬಿಡ್ತಾರೆ. ಸೊ ಮತ್ತು ಕುರಿನೇನು ಡೈಲಿ ತೊಳೆಯಲ್ಲ, ಯಾವಾಗಲಾದರೂ ಒಂದೊಂದು ಸಲ ತೊಳಿತಾರೆ. ನಾನು ಆಗಲೇ ಹೇಳಿದ್ನಲ್ವ, ನಮ್ಮೂರಲ್ಲೇ ಇವಾಗ ಬಂದು ಹಾಲನ್ನ ಎತ್ಕೊಂಡು ಹೋಗೋದ್ರಿಂದ ಈ ಅಣ್ಣ ಎತ್ಕೊಂಡು ಹೋಗ್ತಾರೆ ಹಾಲು. ಸೊ ಅದಕ್ಕೆ ನಮ್ಮಮ್ಮವ್ರ ಮನೆ ಹತ್ರನೇ ಹಾಕ್ತಾರೆ. ಅದಕ್ಕೆ ನಮ್ಮಮ್ಮನೂ ಸ್ವಲ್ಪ ಲೇಟಾಗಿ ಎದ್ದೊಳ್ತಾರೆ. ನಮ್ಮಮ್ಮ ಹತ್ರ ಇವಾಗ ಒಂದು ಹಸು ಇರೋದ್ರಿಂದ ನಮ್ಮಮ್ಮ ಅವ್ರ ಹಸುವಲ್ಲಿ ಆಲ್ಮೋಸ್ಟ್ ಒಂದು ಐದರಿಂದ ಆರು ಲೀಟ್ರ್ ಹಾಲಾಗುತ್ತೆ ಒಂದು ಟೈಮ್ಗೆ. ಸೊ ಟೋಟಲ್ ಹತ್ತು ಲೀಟ್ರ್ ಹಾಲು ಡೈಲಿ ಆಗುತ್ತೆ. ನಾನು ಬೆಳೆ ಮೇಲೆ ಬಂದು ನೋಡಿದೆ, ಪಾಪು ಇನ್ನೂ ಮಲಗಿದ್ದ. ಸೊ ಹೋಗ್ಲಿ ಮಲಗಲಿ ಅಂತ ಹೇಳಿಬಿಟ್ಟು ಬಂದೆ. ನಾನು ಕಾಫಿ ಮಾಡಿಕೊಂಡು ಕಾಫಿ ಕುಡಿಯೋಣ ಅಂತ ಬಂದೆ. ನಾರ್ಮಲಾಗಿ ನಮ್ಮಮ್ಮ ಆಗಿದ್ದರೆ ಹಸುನೆಲ್ಲ ತೊಳೆದ್ಬಿಟ್ಟು ಕಟ್ಟಾಕ್ಬಿಟ್ಟು ಬಂದು ಅವರೇ ನನ್ನ ತಮ್ಮನಿಗೆ ಕಾಫಿ ಎಲ್ಲ ಮಾಡಿಕೊಡ್ತಾಯಿದ್ರು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ ನಮ್ಮಮ್ಮ ಮನೆಯದು ಇದು ಎಂಟ್ರೆನ್ಸ್. ಸೊ ಇಲ್ಲಿ ಸ್ವಲ್ಪ ಮಿನಿ ಗಾರ್ಡನ್ ಥರ ಮಾಡ್ಕೊಂಡಿದ್ದಾರೆ. ಈ ಕಡೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಈ ಏರಿಯಾ ಅಂದ್ರೇ ನನಗೆ ಇಷ್ಟ, ಯಾಕಂದರೆ ಫುಲ್ ಗ್ರೀನರಿ ಇರುತ್ತೆ. ಹಾಗೆ ಸ್ವಲ್ಪ ಹೊತ್ತು ಆಚೆ ಕೂತ್ಕೊಂಡು ಕಾಫಿ ಕುಡಿತಾ ಇದ್ದೆ. ನಮ್ಮಮ್ಮನೂ ಬಂದು ಕೇಳ್ತಾ ಇದ್ರು, ಏನು ಬೇಕು, ಚಿಕನ್ ಬೇಕಾ ಮಟನ್ ಬೇಕಾ ಅಂತ ಹೇಳಿ. ಸೊ ನಾನು ಬಂದರೆ ಸಾಕು, ಅವರು ಶನಿವಾರ ಸೋಮವಾರ ಬಿಟ್ಟು ಇನ್ನು ಯಾವ ದಿನ ಆದರೂ ಆಗಲಿ ಚಿಕನ್ನ ಮಟನ್ ಅಂತ ಕೇಳಿ ತರಿಸ್ಬಿಡ್ತಾರೆ. ಮೇ ಬಿ ನೀವು ಊರಿಗೆ ಹೋದಾಗ ನಿಮ್ಮ ಪೇರೆಂಟ್ಸು ಹಾಗೆ ಅನಿಸುತ್ತಲ್ವ, ನಿಮ್ಗೆ ಏನು ಇಷ್ಟನೋ ಅದನ್ನು ಕೇಳಿ ನಿಮಗೆ ಮಾಡಿ ಕೊಡ್ತಾರಲ್ವ. ಸೊ ನನ್ನಮ್ಮನೂ ಹಾಗೆ. ಈಗ ನೋಡಿ ಪಾಪು ಎದ್ಬಿಟ್ಟು ಬಂದು ಇಲ್ಲಿ ಕೆಳಗಡೆ ಆಡ್ತಾ ಇದ್ದಾನೆ. ಈ ಹುಡುಗ ಜೊತೆ ತುಂಬ ಚೆನ್ನಾಗಿ ಆಡ್ತಾನೆ. ಅವನ ಹೆಸರು ಭರತ್ ಅಂತ ಹೇಳಿ. ಸೊ ಇಲ್ಲಿ ಆದರೆ ಅವನು ನೀರಿದ್ರೂ ಕೂಡ ಕಾಲಿಡ್ತಾನೆ, ಬಟ್ ನಮ್ಮ ಮನೆ ಕಡೆ ಆದರೆ ಹೋಗಲ್ಲ. ನಮ್ಮ ಅಮ್ಮ ಹಸು ಕಟ್ಟಾಕಕ್ಕೆ ಅಂತ ಹೋದರೆ ನಮ್ಮಮ್ಮ ಜೊತೆ ಹೋಗ್ಬಿಟ್ಟು ನೋಡಿ ಅಲ್ಲಿ ಹೆಂಗೆ ಹರಟೆ ಹೊಡಿತಾ ಇದ್ದಾನೆ. ಅದೇ ನಮ್ಮ ಏರಿಯಾ ಸೈಡ್ ಆಗಿದ್ದರೆ ಅಲ್ಲಿ ಇಳಿತಾನೆ ಇರಲಿಲ್ಲ, ಫುಲ್ಲು ಏನು ಎತ್ಕೊಂಡೇ ಇರಬೇಕಾಗಿತ್ತು, ಆ ಥರ ಇರ್ತಾನೆ. ಬಟ್ ಇಲ್ಲಿ ನೋಡಿ ಹೇಗೆ ಆಡ್ತಾ ಇದ್ದಾನೆ. ಇಲ್ಲೇ ನಮ್ಮಮ್ಮ ನಾವಿದ್ದಿದ್ದರಿಂದ ಇಲ್ಲೇ ಹಸು ಕಟ್ಟಾಕ್ತಾ ಇದ್ದಾರೆ. ನಾವೇನಾದರೂ ಇಲ್ಲ ಅಂದಿದ್ರೆ ಪ ಅವರು ಹಸುಗೆ ಹೋಗ್ತಾಯಿದ್ರು. ಇದು ಅವ್ರದ್ದು ಅಡುಗೆ ಎಲ್ಲ ಮಾಡಿ ತಿಂದಿದ್ದಾದಮೇಲೆ ಈ ಒಂದು ರೊಟೀನ್ ಸ್ಟಾರ್ಟ್ ಆಗುತ್ತೆ. ಸೊ ಹಸುನ ಕರ್ಕೊಂಡೋಗಿ ಹಸುನ ಮೇಯಿಸ್ಕೊಂಡು ಬರ್ತಾರೆ. ಮೂರು ಮೂರುವರೆವರೆಗೂ ಬೇಯಿಸ್ ಮೇಯಿಸ್ಕೊಂಡು ಬಂದು ಸೊ ಆಮೇಲೆ ಹಸುಗೆ ಅಲ್ಲಿ ಒಬ್ಬರ ಮನೆ ಹತ್ರ ಕುಡ್ತಿ ನೀರಿರುತ್ತೆ. ಸೊ ಆ ಕುಡ್ತಿ ನೀರನ್ನ ಕುಡಿಸ್ಕೊಂಡು ಅವರು ಮನೆಗೆ ವಾಪಸ್ ಕರ್ಕೊಂಡು ಬರ್ತಾರೆ. ಆಮೇಲೆ ನಾನು ಪಾಪುಗೆಲ್ಲ ಸ್ನಾನ ಮಾಡಿಸಿ ಅವನ್ನ ಮಲಗ್ಸೋಣ ಅಂತ ನೋಡಿದೆ, ಅವ್ನು ಮಲಗಲಿಲ್ಲ. ಸರಿ ಅಂತ ಹೇಳಿ ನಾನು ಸರಿತಾ ಅವ್ರ ಕೈಯಲ್ಲಿ ತಲೆ ಬಾಚಿಸ್ಕೊಳ್ತಾ ಇದ್ದೀನಿ. ನನಗೆ ಈ ಅಕ್ಕ ತಲೆ ಬಾಚೋದು ತುಂಬಾ ಇಷ್ಟ, ಟೈಟಾಗಿ ಬಾಚಿರ್ತಾರೆ. ಅದಕ್ಕೋಸ್ಕರ ಇವರು ದಪ್ಪ ಇದ್ದರು. ಆಮೇಲೆ ಫೆಬ್ ಮಂತಿಂದ ಇಲ್ಲಿವರೆಗೂ ಡಯಟ್ ಮಾಡಿ ತುಂಬಾ ಸಣ್ಣ ಆಗಿದ್ದಾರೆ. ಯಾವಾಗಾದರೂ ಒಂದ್ಸಲ ಕೇಳ್ತೀನಿ ಅವರ ಡಯಟ್ ಸೀಕ್ರೆಟ್ ಏನು ಅಂತ. ಸೊ ಇಲ್ಲಿ ನೋಡಿ ಪಾಪು ಹೇಗೆ ಆಡ್ತಾ ಇದ್ದಾನೆ. ಇಲ್ಲಿ ಬಂದರೆ ಇವನಿಗೆ ಸ್ವಲ್ಪ ಆಟಾಡೋಕ್ಕೆ ಗಾಡಿಗಳೇನು ಬರಲ್ಲ ಅಲ್ವಾ, ಫ್ರೀ ಆಗಿರುತ್ತೆ, ಚೆನ್ನಾಗಿ ಆಟಾಡ್ತಾನೆ.
ಅಮ್ಮ ಏಂಟ್ಲಮ್ಮ?
నడుచుకొని పోండా, పోతా నడుచుకోనా.
ಅಮ್ಮ ಇವಾಗ ಡ್ಯಾಡಿನೂ ಇಲ್ವಲ್ಲ, ಹೆಂಗ್ ಹೋಗೋದು ನಾವು ಮತ್ತೆ ಮನೆಗೆ? ಹೆಂಗ್ ಹೋಗೋದು ನಾವು ನಮ್ಮ ಮನೆಗೆ ದೊಮ್ಸಂದ್ರಕ್ಕೆ? ಏನ್ ಗಾಡಿ ಇಲ್ವಲ್ಲ? ಆ ಗಾಡಿ ಓಡ್ಸಕ್ ನನಗ್ ಬರಲ್ಲ. ಡ್ಯಾಡಿ ಎಲ್ಲಿದ್ದಾರೆ? ಡ್ಯಾಡಿನೂ ಬಂದಿಲ್ಲ, ಡ್ಯಾಡಿ ಬರಲ್ವಂತೆ. ನೀನ್ ಓಡಿಸ್ತೀಯಾ? ನಾನು ಕುತ್ಕೊಳ್ತೀನಿ ಹಿಂದೆ.
ಓ
ಸೊ ನೋಡಿ, ಇಷ್ಟೊತ್ತು ಈ ಥರ ಆಡ್ಕೊಂಡಿದ್ದ. ಅವ್ರ ಡ್ಯಾಡಿ ಬಂದ ತಕ್ಷಣ ಹೋಗ್ಬಿಟ್ಟು ಅವ್ರ ಡ್ಯಾಡಿಗೆಲ್ಲ ಹೇಳ್ತಾ ಇದ್ದಾನೆ.
ಹ್ಮ್ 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 ಹ್ಮ್.
ಬಾವಿ ಅಲ್ಲಿ ಹೋಗಿ. ಸೊ ಫೈನಲಿ ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಮತ್ತೆ ಮಟನ್ ಸಾರು ಅಲ್ಲೇ ಊಟ ಮಾಡಿಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. ನಮ್ಮಮ್ಮ ಡ್ರ್ಯಾಗನ್ ಫ್ರೂಟು ಮತ್ತು ಹಾಲು, ದಾಳಂಬ್ರಿ ಮತ್ತು ಒಂದು ಹಲಸಿನ ಹಣ್ಣಿತ್ತು, ಅದನ್ನೆಲ್ಲ ಹಾಕಿ ಕೊಟ್ಟು ಕಳಿಸ್ತಾ ಇದ್ದಾರೆ. ನಾವು ತವ್ರ ಮನೆಗೆ ಹೋಗ್ಬೇಕಾದ್ರೆ ಏನೂ ತೊಗೊಂಡೋಗಿರಲ್ಲ, ಬಟ್ ತವ್ರ ಮನೆಗೆ ನಾವು ಬರ್ಬೇಕಾದ್ರೆ ಎಲ್ಲ ತೊಗೊಂಡು ಬರ್ತೀವಲ್ವ. ಸೊ ನಮ್ಮಮ್ಮ ದೃಷ್ಟಿ ಎಲ್ಲ ತೆಗೆದು ಇವಾಗ ಕಳಿಸ್ತಾ ಇದ್ದಾರೆ. ನಮ್ಮಪ್ಪ ಅವನಿಗೆ ಅಮೌಂಟ್ ಕೊಡೋಕೆ ಬಂದಿದ್ದಕ್ಕೆ ಇಲ್ಲ ಮಾವ ಕೊಟ್ಟಿದ್ದಾರೆ ಅಂತಂದ. ಸೊ ಅವ್ನಿಗೆ ಯಾರಾದ್ರು ಒಬ್ರು ಕೊಟ್ಬಿಟ್ರೆ ಅವ್ನು ಇನ್ನೊಬ್ರ ಹತ್ರ ದುಡ್ಡು ತೊಗೊಳಲ್ಲ, ಅದು ಅವನ ಹತ್ರ ಇರೋ ಬುದ್ಧಿ. ಸೊ ಇವಾಗ ಇಲ್ಲೆಲ್ಲ ಮುಗಿಸ್ಕೊಂಡ್ರು ಫೈನಲಿ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ನೋಡಿ ಈ ರೀತಿ ಕಾರ್ಡ್ಸ್ನೆಲ್ಲ ಹರಡ್ಸ್ಕೊಂಡು ಕೂತಿದ್ದಾನೆ. ಅವರಪ್ಪ ಯಾವುದು ಯಾವುದು ಅಂತ ಕೇಳ್ತಾ ಇದ್ದಾರೆ, ಎಲ್ಲ ಹೇಳ್ತಾ ಇದ್ದಾನೆ.
ಎಲ್ಲೈತೆ ಡಾಗ್? ಎಲ್ಲೈತೆ ಡಾಗ್ ಅದು? ಹ್ಮ್ ಸರಿ, ಲಯನ್ ಕರೆಕ್ಟ್ ಆಗಿ ನೋಡ್ಬೇಕು, ತಪ್ಪು ಹೇಳ್ಬಾರ್ದು. ನೋಡ್ಕೊಂಬ ಕ್ಲೀನ್ ಆಗಿ ಲಯನ್ ಎಲ್ಲೈತೆ ಅಂತ. ಹ್ಮ್ ಹ್ಮ್ ಸೂಪರ್. ಹ್ಮ್ ಹಾರ್ಸ್. ಹ್ಮ್ ಕ್ಲೀನ್ ಆಗಿ ನೋಡು, ಹಾರ್ಸು. ಕುದುರೆ,
ಕುದುರೆ ಕುದುರೆ
ಕುದುರೆ ಕ್ಲೀನ್ ಆಗಿ ನೋಡ್ಕೊಂಬಮ್ಮ. ಐತೆ, ಕುದುರೆ ಐತೆ. ಹ್ಮ್ ಹ್ಮ್ ಹ್ಮ್.
ಅದಲ್ಲ, ಕುದುರೆ ಹೇಳ್ತಾರೆ ಡ್ಯಾಡಿ.
ಇದು ಜೀಬ್ರಾ ಐತೆ ಐತೆ.
ಕರೆಕ್ಟಾಗಿ ನೋಡು.
ಈ ಲೈನ್ ಅಲ್ಲಿ ನೋಡು, ಈ ಲೈನ್ ಅಲ್ಲಿ ನೋಡು, ಈ ಲೈನ್ ಅಲ್ಲಿ ನೋಡು, ಈ ಲೈನ್ ಅಲ್ಲಿ ನೋಡು, ಕುದುರೆ ಎಲ್ಲ ಐತೆ. ಕ್ಲೀನ್ ಆಗಿ ನೋಡು, ಕಾಣಿಸ್. ಹ್ಮ್ ಹ್ಮ್
ಏ ಕ್ಲೀನಾಗಿ ನೋಡ್ಕೊಂಡು ಬಾ ಎಲ್ಲಾನು.
ಸೊ ಇದೇ ಥರ ಅವನು ಕಾರ್ಡ್ಸಲ್ಲಿ ಎಲ್ಲ ತೋರಿಸ್ತಾ ಇದ್ದ. ಸೊ ಎಲ್ಲ ಪರ್ಫೆಕ್ಟಾಗಿ ತೋರಿಸ್ತಾನೆ ಅಂತ ನಾನು ಹೇಳಲ್ಲ, ಬಟ್ ಯಾವುದೋ ಒಂದೊಂದು ತೋರಿಸ್ತಾನೆ.
ಹ್ಮ್ ಇನ್ನೊಂದ್ಸಲ ನೋಡು ಕ್ಲೀನಾಗಿ.
ಸೊ ಈ ಫ್ಲ್ಯಾಶ್ ಕಾರ್ಡ್ಸ್ನ ನಾನು ಆನ್ಲೈನಿಂದ ತರಿಸ್ಕೊಂಡಿದ್ದು.
ಹಿಂಗೆ ನೋಡಿ, ಈ ಲೈನಲ್ಲಿ ನೋಡು, ಐತಾ?
ಸಿಕ್ಕಾಪಟ್ಟೆನೇ ಯೂಸಸ್ ಇದೆ ಇದರಿಂದ. ನೀವೇನಾದರೂ ಮಕ್ಕಳಿಗೆ ನೀವು ನೋಡಿರ್ಬೋದು, ಫ್ಲ್ಯಾಶ್ ಕಾರ್ಡ್ಸ್ ಯೂಸ್ ಮಾಡಿ ತುಂಬ ಜನ ಮಕ್ಕಳು ಆಲ್ಮೋಸ್ಟ್ ಒನ್ ಇಯರ್ ಒಳಗಡೆ ತ್ರೀ ಮಂತ್ಸ್ಗೆಲ್ಲನೂ ಫೈಂಡ್ ಔಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಅಷ್ಟೇನೂ ನಾನು ರಿಸ್ಕ್ ಕೊಡಲ್ಲ ನಮ್ಮ ಪಾಪುಗೆ.
ಆ
ಯಾವಾಗಾದರೂ ಒಂದೊಂದು ಸಲ ಸೇಮ್ ಗೇಮ್ಸ್ ಥರ ಇದನ್ನು ತಗೊಂಡು ತೋರಿಸ್ತಾ ಇರ್ತೀನಿ ಅಷ್ಟೇ.
ಕೋಳಿ ಪುಕ್ಕ.
ಅರಸ್ ಅವ್ರ ಅಪ್ಪ ಹತ್ರ ಅವನೇ ಕೇಳಿ ತಗೊಳ್ತಾ ಇರ್ತಾನೆ.
ಕೋಳಿ ಪುಕ್ಕ,
ಇವತ್ತು ಕೂಡ ಅವನೇ ಕೇಳಿ ತಗೊಂಡಿದ್ದು. ಸೊ ಮಕ್ಕಳಿಗೆ ಒಂಥರ ಆಟ ಆಡೋಕ್ಕೆ ಇದು ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಬೇಕಿದ್ರೆ ನೀವು ಪರ್ಚೇಸ್ ಮಾಡಿ, ಬೇಕಿದ್ರೆ ಕೇಳಿ ಲಿಂಕ್ ಕಳಿಸ್ತೀನಿ. ಸೊ ನೀವು ಅದ್ರ ಇದರಿಂದ ಲಿಂಕ್ನ ಥ್ರೂ ಹೋಗಿ ನೀವು ಪರ್ಚೇಸ್ ಮಾಡಬಹುದು.
ವಾಟರ್ ಮಿಲನ್,
ಸೊ ಇದರಲ್ಲಿ ಇನ್ನೂ ತುಂಬ ತುಂಬ ಡಿಫ್ರೆನ್ಸ್ ಡಿಫ್ರೆಂಟ್ ಇದೆ.
ಟ್ರೀ
ಲೈಕ್ ಅನಿಮಲ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಎ ಬಿ ಸಿ ಡಿ ಮತ್ತು ಕಲರ್ಸ್, ಟ್ರಯಾಂಗಲ್ಸ್, ಲೈಕ್ ಶೇಪ್ಸ್ ಆಗಿರ್ಬೋದು, ಆ ಥರ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇದೆ.
ಟ್ರೀ ಟ್ರೀ ಮರ ಮರ, ಓಕೆ, ಮ್ಯಾಂಗೋ ಮಾವಿನ ಹಣ್ಣು,
ಸೊ ಬೇಕಿದ್ರೆ ಲಿಂಕ್ ಕೇಳಿ ಹಾಕ್ತೀನಿ.
ಆಪಲ್
ಸೊ ಇದಾದಮೇಲೆ ನಾವಿವತ್ತು ಎಲ್ಲಾದರೂ ಸುಮ್ಮನೆ ಆಚೆ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೀವಿ.
ಆಪಲ್.
ಹೇಗಿದ್ರು ಅಮ್ಮ ಮನೇಲಿ ತಿನ್ಕೊಂಡು ಬಂದಿದ್ವಲ್ವ. ಸೊ ಆಮೇಲೆ ಪಾಪುಗೆ ಮೊಸರನ್ನ ತಿನ್ನಿಸ್ಬಿಟ್ಟು ಹಾಗೆ ಸುಮ್ಮನೆ ಆಚೆ ಅಂತ ಬಂದ್ವಿ, ಕಾಫಿ ಕುಡ್ಕೊಂಡು ಹೋಗೋಣ ಅಂತ. ಹಾಗೆ ಹೋಟೆಲ್ಗೆ ಹೋದ್ಮೇಲೆ ಪಾಪು ಇಡ್ಲಿ ಕೇಳ್ದ. ಆಮೇಲೆ ನನ್ನ ಹಸ್ಬೆಂಡ್ ಉದ್ದಿನ ವಡೆ ಕೊಡ್ಸೋಣ ಅಂತ ಅಂದ್ಬಿಟ್ಟು ಅದನ್ನು ತೊಗೊಬಿಟ್ಟಿದ್ರು. ಕೊನೆಗೆ ಅವ್ನು ಇಡ್ಲಿನೂ ತಿಂದಿಲ್ಲ, ಉದ್ದಿನ ವಡೆನೂ ತಿಂದಿಲ್ಲ. ನಾನು ಕಾಫಿ ಮತ್ತು ಪಾನಿಪುರಿ ತೊಗೊಂಡಿದ್ದೆ. ಪಾನಿಪುರಿ ತಿಂದು ತುಂಬ ದಿನ ಆಗಿತ್ತು ಅಂತ.
ಹಾಯ್ ಹೇಳು. ಎಲ್ಲಿಗೆ ಬಂದಿರೋದಮ್ಮ ನೀನು? ಆ ಇಡ್ಲಿ ತಿನ್ನಕ? ಇಡ್ಲಿ ಅಂದ್ರೆ ನಿನ್ಗೆ ಇಷ್ಟನಾ? ನೀನು ಊಟ ಮಾಡಿದ್ಯಲ್ವಾ ಮತ್ತೆ?
ಸೊ ನಾನು ಹೇಳಿದ್ನಲ್ವ, ಪಾನಿಪುರಿ ಮತ್ತು ಇಡ್ಲಿ ಮತ್ತು ವಡೆ ಆರ್ಡ್ರ್ ಮಾಡಿದ್ವಿ. ಪಾಪು ಯಾವುದು ತಿಂದಿಲ್ಲ ಕೊನೆಗೆ. ನಾವು ಪಾನಿಪುರಿ ಮತ್ತು ನನ್ನ ಹಸ್ಬೆಂಡು ಇಡ್ಲಿ ಮತ್ತು ವಡೆ ತಿನ್ಕೊಂಡ್ರು. ವಡೆ ನಾನು ಅರ್ಧ ತಿಂದೆ. ಆಮೇಲೆ ಕಾಫಿ ತಗೊಂಡ್ವಿ. ನಮ್ಮ ಹಸ್ಬೆಂಡ್ಗೆ ಈ ಒಂದು ಶಾಪಲ್ಲಿ ಕಾಫಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಏನೋ ಗೊತ್ತಿಲ್ಲ, ಅವರು ಸಿಕ್ಕಾಪಟ್ಟೆ ಕಾಫಿ ಕುಡಿಬೇಕು ಅಂತ ಅವ್ರಿಗೆ ತುಂಬ ಅನ್ನಿಸ್ಬಿಟ್ರೆ ಅವ್ರು ಈ ಹೋಟೆಲ್ಗೆ ಬಂದು ಅವರು ಕಾಫಿ ಕುಡಿಯೋದು.
ಹೇಳು, ಕಾಫಿ ಕಾಫಿ ಸಕ್ಕರೆ
ಆ
ಸಕ್ಕರೆ ಹಾಕಿದ್ರೆ ಬೆಲ್ಲ ಟೇಸ್ಟ್ ಬರಲ್ಲ. ಕಾಫಿ ಕಾಫಿ
ಇವಾಗ ಇದು ಸಕ್ಕರೆ ತಾ ಸಕ್ಕರೆ ತಾನೆ?
ಸಕ್ಕತ್ತಾಗಿರ್ತದೆ.
ನೀನ್ ತುಂಬಾ ದಿನ ಆದ್ಮೇಲೆ ಸಕ್ಕರೆ ಹಾಕಿರೋ ಕುಡಿತಾ ಇದೀಯ ಕಾಫಿ. ಏ ಏನಿಲ್ಲ, ನಮ್ಮಮ್ಮನ ಸಕ್ಕರೆನೆ ಹಾಕಿದ್ದಿದ್ದು ಇವತ್ತು.
ಆದ್ರೂ ಉಡುಪಿ ಉಡುಪಿನೇ, ಅದ್ರಲ್ಲಿ ಎಸ್ಪೆಷಲ್ ಇದು ಮಾತ್ರ.
ನಿನಗಿಷ್ಟ ಅಂತ ಹೇಳು ಇಲ್ಲಿ ಕಾಫಿ. ಅಮ್ಮ పాప ఏం చేస్తుందమ్మా? ఈ స్మైల్.
ನೋಡು, ಅದೇ ನೋಡ್ದ, ಅಲ್ಲಿ ಬಿಸ್ಕೆಟ್ ಐತೆ, ಅದೇ ತಿನ್ನೋದು.
ఏ నీ బార్బన్ బిస్కెట్ ఉందాడా? నువ్వు దాన్ని చూస్తా ఉండదా?
ಏ ಕಾಳ, ನಿಮ್ ಮನೇಲಿ ಐತಲ್ಲಮ್ಮ ಜಾಸ್ತಿ. ನೋಡು, ಅಲ್ಲಿ ಪಾಪದ ಎರಡು ಗೋಡಿ.
ಮನೇಲಿ ಅಲ್ಲ, ಮನೇಲಿ ಎಷ್ಟ್ ಅಡಿಗೆ ಇದ್ರು ಕೂಡ ಪಕ್ಕದ ಮನೆ ಅಡಿಗೆನೇ ರುಚಿನಂತೆ. ಹಂಗೆ ಇವನ್ಗೆ ಮನೇಲಿ ಎಷ್ಟು ಬಿಸ್ಕೆಟ್ ಇದ್ರು ಕೂಡ ಇವನ್ಗೆ ಪಕ್ಕದ ಮನೆ ಇಲ್ಲಿ ತಂದಿಟ್ಟಿರೋ ಬಿಸ್ಕೆಟೇ ರುಚಿ.
ಕಟಿಂಗ್ ಮಾಡಿಸ್ಬೇಕಾ? ಏ, ನಾನು ಮಾಡ್ತಿದ್ದೀನಿ, ನೀನು ಮಾಡ್ತಿದ್ಯಾ?
ಮಾಡ್ಸಲ್ಲ ಅಂತ ಹೇಳು. ನಾನು ಮಾಡ್ಸಲ್ಲ ಕಟಿಂಗು, ನಿನಗೆ ಬೇಡ ಕಟಿಂಗು, ನಿನಗೆ ಕಟಿಂಗ್ ಬೇಡಪ್ಪು. చూడ పాప నా దగ్గరికి వస్తాను, నేను తోడుకొని పోతా, నువ్వు వద్దు.
ಅಮ್ಮ ಅಮ್ಮ ಬಾಲ
ఆ? ಹ್ಮ್?
ದಾದಾ ನಾನು ಅಮ್ಮ ಪಾಪ ಎಲ್ಲ.
ಹ್ಮ್. ನಾನು, ಅಮ್ಮ, ಪಾಪ, ಡಾಡಾ ಎಲ್ಲ ಒಟ್ಟಿಗೆ ಹೋಗೋಣ. వాళ్ళ ಮಮ್ಮಿ ಡ್ಯಾಡಿ ಕೊಡ್ತಾರಂತೆ.
ಸೊ ಇಲ್ಲಿ ಒಂದು ಪಾಪು ನಮ್ಮನ್ನು ನೋಡಿ ನಗ್ತಾ ಇತ್ತು. ಸೊ ಅದಕ್ಕೋಸ್ಕರ ಹಾಗೆ ಒಂದು ಕ್ಯಾ ವಿಡಿಯೋ ಕ್ಯಾಪ್ಚರ್ ಮಾಡಿದೆ. ಸೊ ಗೈಸ್, ಇವತ್ತಿನ ದಿನ ಹೀಗೋಯ್ತು. ಹೋಪ್ ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಲೆಂತಿ ಆಯಿತು ವಿಡಿಯೋ, ಸೊ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೂ ಇಷ್ಟ ಆಗಲಿಲ್ಲ ಅಂದರೂ ಪ್ಲೀಸ್ ಕಮೆಂಟ್ ಮಾಡಿ. ಸೊ ಅದರಿಂದ ನನಗೆ ಗೊತ್ತಾಗುತ್ತೆ ನಿಮಗೆ ಎಂಥ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ guys. Bye bye, take care.